ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಈಗ ಬದಲಾವಣೆಯ ಗಾಳಿ ಬೀಸಿದೆ. DK Shivakumar ಅವರ ಕಡೆಯಿಂದ KPCC ಅಧ್ಯಕ್ಷ ಸ್ಥಾನವನ್ನು ಕಸಿದುಕೊಂಡು DK Shivakumar ಅವರನ್ನು KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸಿ DK Shivakumar ಅವರ ಪವರನ್ನು ಕಡಿಮೆ ಮಾಡಬೇಕು ಅಂತ Siddaramaih ಆ್ಯಂಡ್ ಟೀಮ್ ಬಹಳ ಹಿಂದೆಯಿಂದಲೂ ಕೂಡ ಪ್ರಯತ್ನ ಮಾಡ್ತಾ ಇತ್ತು. ಈಗ ಅವರಿಗೆ ಫಲ ಸಿಕ್ಕಿದೆ. Siddaramaih ಆ್ಯಂಡ್ ಟೀಮ್ಗೆ ಈಗ ಜಯ ಕೂಡ ಸಿಕ್ಕಿದೆ. Siddaramaih ಆ್ಯಂಡ್ ಟೀಮ್ ಅವರು ಹೂಡಿದಂತಹ ತಂತ್ರಕ್ಕೆ DK Shivakumar ಅವರು ಏನೂ ಮಾತನಾಡದೆ ಸೈಲೆಂಟ್ ಆಗಿಯೇ ಪ್ರತಿತಂತ್ರವನ್ನು ಹೂಡಿದ್ದಾರೆ. DK Shivakumar ಅವರ ಪ್ರತಿತಂತ್ರಕ್ಕೆ ಈಗ ಕಾಂಗ್ರೆಸ್ ಹೈಕಮಾಂಡ್ ಕೂಡ ತತ್ತರ ಆಗಿದೆ. ಹಾಗಾದರೆ ಗೆಳೆಯರೆ, DK Shivakumar ಅವರು Siddaramaih ಆ್ಯಂಡ್ ಟೀಮ್ಗೆ ಹೂಡಿದಂತಹ ಪ್ರತಿತಂತ್ರ ಏನು? KPCC ಅಧ್ಯಕ್ಷ ಸ್ಥಾನವನ್ನು DK Shivakumar ಅವರು ಉಳಿಸಿಕೊಳ್ತಾರಾ ಅಥವಾ DK Shivakumar ಅವರ ಬೆಂಬಲಿಗರಿಗೆ ಕಾಂಗ್ರೆಸ್ ಹೈಕಮಾಂಡ್ KPCC ಅಧ್ಯಕ್ಷ ಸ್ಥಾನದ ಪಟ್ಟವನ್ನು ಕಟ್ತಾರಾ? DK Shivakumar ಅವರು Siddaramaih ಆ್ಯಂಡ್ ಟೀಮ್ಗೆ ಕೊಟ್ಟಂತಹ ಪ್ರತಿತಂತ್ರ ಏನು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈಗ DK Shivakumar ಅವರ ಪವರನ್ನು ಕಡಿಮೆ ಮಾಡೋದಕ್ಕೆ Siddaramaih ಆ್ಯಂಡ್ ಟೀಮ್ ಬಹಳ ಹಿಂದೆಯಿಂದಲೂ ಕೂಡ ಪ್ರಯತ್ನಿಸ್ತಾ ಇತ್ತು. ಈಗ ಅದಕ್ಕೆ ಫಲ ಸಿಕ್ಕಿದೆ. DK Shivakumar ಅವರನ್ನು KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸ್ತೀವಿ, KPCC ಅಧ್ಯಕ್ಷ ಸ್ಥಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ಖುದ್ದು ಮಲ್ಲಿಕಾರ್ಜುನ ಖರ್ಗೆ ಅವರೇ ಹೇಳಿದ್ದಾರೆ. ಆ ನಂತರದಲ್ಲಿ ಉದಯಪುರದಲ್ಲಿ ಆಗಿರುವಂತಹ ಒಂದು ನಿರ್ಣಯಕ್ಕೆ ತಕ್ಕ ಹಾಗೆ ಕಾಂಗ್ರೆಸ್ನಲ್ಲಿ ಒಬ್ಬ ವ್ಯಕ್ತಿಗೆ ಒಂದೇ ಖಾತೆ ಅನ್ನುವಂತಹ ನಿರ್ಣಯವನ್ನು ಎಲ್ಲ ರಾಜ್ಯದಲ್ಲಿ ತೆಗೆದುಕೊಳ್ಳೋದಕ್ಕೆ ಮುಂದಾಗಿದೆ. ಹಾಗಾಗಿ DK Shivakumar ಅವರ ಕೈಯಿಂದ ಅವರ ಕಡೆಯಲ್ಲಿರುವಂತಹ ನಗರಾಭಿವೃದ್ಧಿ ಮತ್ತು ಜಲಸಂಪನ್ಮೂಲ ಸಚಿವ ಸ್ಥಾನ ಅಥವಾ DCM ಪಟ್ಟ ಇದೆರಡರಲ್ಲಿ ಒಂದು ಹೋಗೋದಂತೂ ಕೂಡ ಖಚಿತವಾಗಿದೆ. ಇದೆಲ್ಲವನ್ನು ಕೂಡ ಸೈಲೆಂಟ್ ಆಗಿಯೇ Sathish Jarakiholi, KN Rajanna ಮತ್ತು ಅವರ ಸಂಗಡಿಗರು ಮಾಡ್ತಾ ಬಂದರು. ಹೈಕಮಾಂಡ್ ಕೂಡ ಈಗ ಅವರಿಗೆ ತಕ್ಕಂತೆ, ಅಂದರೆ ಅವರು ಹೇಳಿದ ಹಾಗೆ ಈಗ ಕುಣಿತಾ ಇದೆ. ಇದೆಲ್ಲವನ್ನ ನೋಡ್ತಾ ಇದ್ದಂತಹ DK Shivakumar ಅವರು ಯಾವ ರೀತಿಯಾಗಿ ಆನ್ಸರ್ ಮಾಡ್ತಾರೆ, ಇದಕ್ಕೆ DK Shivakumar ಯಾವ ರೀತಿಯಾಗಿ ಪ್ರತಿತಂತ್ರವನ್ನು ಹೂಡ್ತಾರೆ ಅಂತ ಬಹಳ ಜನ ಕುತೂಹಲದಿಂದ ಕಾಯ್ತಾ ಇದ್ರು. ಈಗ ಕೊನೆಗೂ ಕೂಡ DK Shivakumar ಅದಕ್ಕೆ ಪ್ರತಿತಂತ್ರವನ್ನು ಹೂಡಿದ್ದಾರೆ. DK Shivakumar ಅವರ ಉತ್ತರವನ್ನು ಕೇಳಿ ಸ್ವತಃ ಕಾಂಗ್ರೆಸ್ ಹೈಕಮಾಂಡ್ ಮತ್ತು AICC ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರೇ ತತ್ತರಿಸಿ ಹೋಗಿದ್ದಾರೆ. ಹೌದು ಗೆಳೆಯರೆ, ಈಗ DK Shivakumar ಅವರು ಎಲ್ಲದಕ್ಕೂ ಕೂಡ ಓಕೆ ಅಂತ ಇದ್ದಾರೆ. ಮೊದಲಿಗೆ ಏನು ಈ ದಲಿತರ ಸಮಾವೇಶ ಅದೆಲ್ಲವೂ ಕೂಡ ಆಗಬೇಕಾಗಿತ್ತು, ಅದಕ್ಕೆ DK Shivakumar ಅವರು ಬ್ರೇಕ್ ಹಾಕಿದ್ರು. ಈಗ ಡಾಕ್ಟರ್ G Parameshwar, KN Rajanna ಮತ್ತು Sathish Jarakiholi ಅವರು ಹೈಕಮಾಂಡ್ ಮೂಲಕವೇ ಆ ಒಂದು ಸಮಾವೇಶವನ್ನು ಮಾಡೋದಕ್ಕೆ ಪರ್ಮಿಷನ್ ಅನ್ನು ತೆಗೆದುಕೊಂಡು ಬಂದಿದ್ದಾರೆ. ಈಗ DK Shivakumar ಅವರು ಅದಕ್ಕೂ ಕೂಡ ಓಕೆ ಅಂದಿದ್ದಾರೆ. ಅವರೆಲ್ಲರೂ ಕೂಡ ಈಗ ಅಹಿಂದ ಶಕ್ತಿ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. DK Shivakumar ಅವರು ಸೈಲೆಂಟಾಗಿ ಅದಕ್ಕೂ ಕೂಡ ಓಕೆ ಅಂದಿದ್ದಾರೆ. ಆ ನಂತರದಲ್ಲಿ KPCC ಅಧ್ಯಕ್ಷರ ಸ್ಥಾನವನ್ನು ಬದಲಾವಣೆ ಮಾಡಬೇಕು ಅನ್ನುವಂತಹ ಕೂಗು ಏನು ಕೇಳಿ ಬರ್ತಾ ಇತ್ತಲ್ಲ, ಅದಕ್ಕೂ ಕೂಡ DK Shivakumar ಅವರು ಯಾವುದೇ ಅಡ್ಡಗಾಲನ್ನು ಹಾಕದೆ, ಹೌದಾ ನೀವು ಏನು KPCC ಅಧ್ಯಕ್ಷ ಸ್ಥಾನವನ್ನು ಬದಲಾವಣೆ ಮಾಡ್ತೀರಾ ಮಾಡಿ ಅಂತ ಅದಕ್ಕೂ ಕೂಡ DK Shivakumar ಅವರು ಸೈಲೆಂಟ್ ಆಗಿದ್ದಾರೆ. ಆ ನಂತರದಲ್ಲಿ ಕಾಂಗ್ರೆಸ್ನಲ್ಲಿ ಒಬ್ಬರಿಗೆ ಒಂದೇ ಖಾತೆ, ಒಬ್ಬರಿಗೆ ಒಂದು post, one man one post ಅನ್ನುವಂತಹ ಆ ಅಜೆಂಡಾ ಏನಿತ್ತಲ್ಲ ಅದಕ್ಕೂ ಕೂಡ DK Shivakumar ಅವರು ಓಕೆ ಎಂದು ಸೈಲೆಂಟ್ ಆಗಿಯೇ ಒಂದು ಹೆಜ್ಜೆಯನ್ನು ಹಿಂದೆ ಇಟ್ಟಿದ್ರು. ಇದನ್ನು ನೋಡಿ ಬಹಳಷ್ಟು ಜನರು ಕೂಡ ಕನ್ಫ್ಯೂಸ್ ಆಗಿದ್ರು. DK Shivakumar ಅವರು KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಯೋದಕ್ಕೆ ತೀವ್ರವಾದಂತಹ ಪ್ರತಿರೋಧವನ್ನು ತೋರಬೇಕಾಗಿತ್ತು. ಆದರೆ DK Shivakumar ಅವರು ಯಾಕೆ ಸೈಲೆಂಟ್ ಆಗಿದ್ದಾರೆ ಅನ್ನುವಂತಹ ಅನುಮಾನ ಕಾಡ್ತಾ ಇತ್ತು. ಅದೆಲ್ಲದಕ್ಕೂ ಕೂಡ ಈಗ DK Shivakumar ಅವರು ಉತ್ತರವನ್ನು ಕೊಟ್ಟಿದ್ದಾರೆ. DK Shivakumar ಏನು ಉತ್ತರವನ್ನು ಕೊಟ್ಟಿದ್ದಾರೆ ಅಂತ ಹೇಳ್ತಾ ಹೋಗ್ತೀನಿ. ಮೊದಲಿಗೆ KPCC ಅಧ್ಯಕ್ಷ ಸ್ಥಾನದ ಬದಲಾವಣೆಯ ಕುರಿತು, KPCC ಅಧ್ಯಕ್ಷ ಸ್ಥಾನವನ್ನು ತಾವು ಬಿಟ್ಟುಕೊಡಬೇಕು ಅಂದರೆ DK Shivakumar ಅವರು ಬಿಟ್ಟುಕೊಡಬೇಕು ಅಂದರೆ ಒಂದು ಕಂಡೀಷನನ್ನು ಹಾಕಿದ್ದಾರೆ. ಏನು ಆ ಕಂಡೀಷನ್ ಅಂದರೆ, KPCC ಅಧ್ಯಕ್ಷ ಸ್ಥಾನ ಪಕ್ಷದ ಕಾರ್ಯಕರ್ತರು ಮತ್ತು ಎಲ್ಲ ಸಚಿವರು ಮತ್ತು ಶಾಸಕರ ಒಮ್ಮತದ ಅಭಿಪ್ರಾಯದಿಂದ ಆಗಬೇಕು. ಯಾರೋ ನಾಲ್ಕು ಜನ ಹೇಳ್ತಾರೆ ಅಂದಿದ ತಕ್ಷಣ ಅವರ ಒಂದು ಅಭಿಪ್ರಾಯದ ಮೂಲಕ KPCC ಅಧ್ಯಕ್ಷ ಸ್ಥಾನವನ್ನು ನೀವು ಕೊಡಬಾರ್ದು. ಯಾರೋ ಒಬ್ಬರು ಹೇಳ್ತಾರೆ, ಲಾಬಿ ಮಾಡ್ತಾರೆ ಅಂದಿದ್ದಕ್ಕೆ ಅವರಿಗೆ ನೀವು ಆ ಅಧ್ಯಕ್ಷ ಸ್ಥಾನವನ್ನು ಕೊಡಬಾರ್ದು. ಕಾರ್ಯಕರ್ತರು ಮತ್ತು ಸಚಿವರು ಶಾಸಕರು ಒಮ್ಮತದ ಅಭಿಪ್ರಾಯ ಆಗಬೇಕು. ಆನಂತರ KPCC ಅಧ್ಯಕ್ಷ ಸ್ಥಾನವನ್ನು ನೀವು ಬದಲಾಯಿಸಬೇಕು. ಅಲ್ಲಿಯವರೆಗೂ ನಾನು ಕೆಳಗಡೆ ಇಳಿಯೋದಿಲ್ಲ, ನಾನು ಇಳಿಯೋದಕ್ಕೆ ರೆಡಿಯಾಗಿದ್ದೀನಿ, ಆದರೆ ಶಾಸಕರು ಮತ್ತು ಕಾರ್ಯಕರ್ತರ ಅಭಿಪ್ರಾಯ ಮೊದಲಿಗೆ ನೀವು ಪಡೆದುಕೊಳ್ಳಿ ಅಂತ ಹೈಕಮಾಂಡ್ಗೆ ಒಂದು ಕಂಡೀಷನ್ ಹಾಕಿದ್ದಾರೆ. ಆ ನಂತರದಲ್ಲಿ ಈ ಸಚಿವ ಸಂಪುಟ ಪುನರ್ರಚನೆ ಏನಿದೆಯಲ್ಲ ಅದಕ್ಕೂ ಕೂಡ ಒಂದು ಕಂಡೀಷನ್ ಹಾಕಿದ್ದಾರೆ. ನಾನು DCM ಪಟ್ಟ ಅಥವಾ ನನ್ನ ಹತ್ರ ಇರುವಂತಹ ಜಲಸಂಪನ್ಮೂಲ ಮತ್ತು ನಗರಾಭಿವೃದ್ಧಿ ಖಾತೆ ಏನಿದೆಯಲ್ಲ ಅದನ್ನು ಬಿಟ್ಟುಕೊಡೋದಕ್ಕೆ ರೆಡಿ ಇದ್ದೀನಿ, ಆದರೆ ಮುಖ್ಯಮಂತ್ರಿಯನ್ನು ಸೇರಿ ಎಲ್ಲರನ್ನೂ ಕೂಡ ನೀವು ಬದಲಾಯಿಸಬೇಕು. ಸಚಿವ ಸಂಪುಟ ಪುನರ್ರಚನೆ ಅಂದರೆ ಅಲ್ಲಿ ಮುಖ್ಯಮಂತ್ರಿಯೂ ಕೂಡ ಬದಲಾವಣೆ ಆಗಬೇಕು. ನಾನು ಮುಖ್ಯಮಂತ್ರಿ ಆಗಬೇಕು ಅಂತಲ್ಲ, ಯಾರಾದರೂ ಆಗಲಿ ಮುಖ್ಯಮಂತ್ರಿಯೂ ಕೂಡ ಬದಲಾವಣೆ ಆಗಬೇಕು ಅನ್ನುವಂತಹ ಮತ್ತೊಂದು ಶಾಕನ್ನು ಕೊಟ್ಟಿದ್ದಾರೆ ಹೈಕಮಾಂಡ್ಗೆ. ಮತ್ತು ಇನ್ನು ಪ್ರಮುಖವಾಗಿರುವಂತಹ ವಿಚಾರ ಏನು ಅಂದರೆ, ಒನ್ ಮ್ಯಾನ್ ಒನ್ ಪೋಸ್ಟ್ ಅನ್ನುವಂತಹ ವಿಚಾರ ಏನು ಕಾಂಗ್ರೆಸ್ನ ಅಜೆಂಡಾ ಇದೆಯಲ್ಲ ಅದರ ಬುಡಕ್ಕೆ DK Shivakumar ಅವರು ಬೆಂಕಿಯನ್ನು ಇಟ್ಟಿದ್ದಾರೆ. ಯಾವ ತರಹ ಇಟ್ಟಿದ್ದಾರೆ ಅಂತ ಹೇಳ್ತೀನಿ ಕೇಳಿ. ಕಾಂಗ್ರೆಸ್ನ ಈ ಒನ್ ಮ್ಯಾನ್ ಒನ್ ಪೋಸ್ಟ್ ಅನ್ನುವಂತಹ ಅಜೆಂಡಾ ಇದೆಯಲ್ಲ ಅದನ್ನೇ ಮೇನ್ ಆಗಿ ತೆಗೆದುಕೊಂಡಂತಹ DK Shivakumar ಅವರು ಅದನ್ನು ಈಗ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ತಿರುಗು ಬಾಣವನ್ನು ಮಾಡಿದ್ದಾರೆ. ಯಾವ ರೀತಿ ಅಂತ ಹೇಳ್ತೀನಿ. ಒಂದು, ಮಲ್ಲಿಕಾರ್ಜುನ ಖರ್ಗೆ ಅವರು AICC ಅಧ್ಯಕ್ಷರಾಗಿದ್ದಾರೆ. ಅದರ ಜೊತೆಗೆ ಅವರು ರಾಜ್ಯಸಭೆಯಲ್ಲಿ ವಿಪಕ್ಷ ನಾಯಕರಾಗಿದ್ದಾರೆ. ಏನು ಕಾಂಗ್ರೆಸ್ ಪಕ್ಷ ಒಂದು ನಿಲುವನ್ನು ತೆಗೆದುಕೊಂಡಿದೆ, ಆ ನಿಲುವಿಗೆ ಎಲ್ಲರೂ ಕೂಡ ಬದ್ಧರಾಗಿರಬೇಕು. ಮೊದಲು ಪಕ್ಷ, ಆನಂತರ ವ್ಯಕ್ತಿ. ನಾನು ನನ್ನ ಎಲ್ಲ ಪೋಸ್ಟನ್ನು ಕೂಡ ಬಿಟ್ಕೊಡೋದಕ್ಕೆ ರೆಡಿ ಇದ್ದೀನಿ, ಒಂದೇ ಒಂದು ಪೋಸ್ಟನ್ನು ನಾನು ಉಳಿಸ್ಕೊಳ್ಳೋಕೆ ರೆಡಿ ಇದ್ದೀನಿ, ನೀವು ಯಾವ ಖಾತೆ ಕೊಟ್ಟರೂ ಕೂಡ ಅದನ್ನು ಉಳಿಸ್ಕೊಳ್ತೀನಿ. ಆದರೆ ಸ್ವತಃ AICC ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದು AICC ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಬೇಕು, ಅಥವಾ ರಾಜ್ಯಸಭೆಯ ವಿಪಕ್ಷ ನಾಯಕ ಅನ್ನುವಂತಹ ಪೋಸ್ಟ್ ಇದೆಯಲ್ಲ ಅದರಿಂದ ಅವರು ಕೆಳಗಡೆ ಇಳಿಬೇಕು. ಅವರು AICC ಅಧ್ಯಕ್ಷರಾದರೂ ಸರಿ, ರಾಹುಲ್ ಗಾಂಧಿ ಆದರೂ ಸರಿ, ಯಾರೇ ಆದರೂ ಸರಿ, ಪಕ್ಷ ಹೇಳಿದಂತೆ ಪಕ್ಷದ ಆ ಒಂದು ಅಜೆಂಡಾದಂತೆ ಎಲ್ಲರೂ ನಡೆದುಕೊಳ್ಬೇಕು. ನಾನು ನಡೆದುಕೊಳ್ಳೋದಕ್ಕೆ ರೆಡಿ ಇದ್ದೀನಿ, ಆದರೆ AICC ಅಧ್ಯಕ್ಷರು ಈ ಒಂದು ನಿಲುವಿಗೆ ಬದ್ಧರಾಗಿದ್ದಾರಾ ಅನ್ನುವಂತಹ ಪ್ರಶ್ನೆಯನ್ನು ನೇರವಾಗಿ ಕಾಂಗ್ರೆಸ್ ಹೈಕಮಾಂಡ್ಗೆ DK Shivakumar ಅವರು ಕೇಳಿದ್ದಾರೆ. ಅಂದರೆ ನಾನು ಈಗ ನನ್ನ DCM post ಅಥವಾ ಎರಡು ಖಾತೆಗಳಿದೆಯಲ್ಲ ಅದೆಲ್ಲವನ್ನೂ ಕೂಡ ಬಿಟ್ಟುಕೊಡಬೇಕಾದ್ರೆ AICC ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದು AICC ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಬೇಕು, ಅಥವಾ ರಾಜ್ಯಸಭೆಯ ವಿಪಕ್ಷ ನಾಯಕನ ಸ್ಥಾನ ಇದೆಯಲ್ಲ ಅದನ್ನು ಅವರು ತ್ಯಜಿಸಬೇಕು. ಅವರು ಆ ರೀತಿಯಾಗಿ ಮಾಡೋದಾದರೆ ನಾನೂ ಕೂಡ ಮಾಡ್ತೀನಿ ಅಂತ ಈಗ DK Shivakumar ಅವರು ಸೈಲೆಂಟ್ ಆಗಿಯೇ ಕಾಂಗ್ರೆಸ್ ಹೈಕಮಾಂಡ್ಗೆ ಉತ್ತರವನ್ನು ಕೊಟ್ಟಿದ್ದಾರೆ. DK Shivakumar ಅವರು ಕೊಟ್ಟಿರುವಂತಹ ಈ ಉತ್ತರವನ್ನು ನೋಡಿ ಸ್ವತಃ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರು ಕೂಡ ಈಗ ಬೆದರಿ ಹೋಗಿದ್ದಾರೆ. ಯಾಕೆ ಅಂದರೆ ಗೆಳೆಯರೆ, DK Shivakumar ಅವರು ಮೇಜರ್ ಆಗಿರುವಂತಹ ಪಾಯಿಂಟ್ಗೆ ಹೊಡೆದಿದ್ದಾರೆ. ಇಷ್ಟೆಲ್ಲ ಆಗ್ತಾ ಇದ್ರೂ ಕೂಡ ಸೈಲೆಂಟ್ ಆಗಿಯೇ ಇದ್ದಂತಹ DK Shivakumar ಈಗ ಹೊಸದಾಗಿರುವಂತಹ ದೊಡ್ಡ ಬಾಂಬ್ ಸಿಡಿಸಿದ್ದಾರೆ. ಎಲ್ಲದಕ್ಕೂ ಕೂಡ ನಾನು ರೆಡಿ ಇದ್ದೀನಿ, ನನಗೆ ಏನಾಗತ್ತಲ್ಲ ಅದು ಪಕ್ಷದಲ್ಲಿರುವಂತಹ ಎಲ್ಲರಿಗೂ ಆಗಬೇಕು ಅನ್ನುವಂತಹ ಆ ಒಂದು ವಿಚಾರವನ್ನು ಈಗ DK Shivakumar ಅವರು ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ. ಈಗ KPCC ಅಧ್ಯಕ್ಷರ ಸ್ಥಾನವನ್ನು ಬದಲಾವಣೆ ಮಾಡಬೇಕು ಅಂತ ಇರುವಂತಹ ಕಾಂಗ್ರೆಸ್ಗೆ DK Shivakumar ಅವರು ಕೊಟ್ಟಂತಹ ಉತ್ತರದಿಂದಾಗಿ ಅಧ್ಯಕ್ಷರನ್ನು ಬದಲಾವಣೆ ಮಾಡಬೇಕಾ ಮಾಡಬಾರ್ದಾ? ಒಂದು ವೇಳೆ ಬದಲಾವಣೆ ಮಾಡಿದ್ರೆ ಎಲೆಕ್ಷನ್ ಮೂಲಕವೇ ಮಾಡಬೇಕು ಅನ್ನುವಂತಹ ನಿರ್ಣಯಕ್ಕೆ ಬಂದಿದೆ. ಒಟ್ಟಾರೆಯಾಗಿ Siddaramaih ಆ್ಯಂಡ್ ಟೀಮ್ ಏನು DK Shivakumar ಅವರ ಪವರನ್ನು ಕಸಿದುಕೊಳ್ಳೋಕೆ ನೋಡ್ತಾ ಇತ್ತಲ್ಲ, ಅದಕ್ಕೆ DK Shivakumar ಈಗ ಸರಿಯಾದ ರೀತಿಯಾಗಿ ಟಾಂಗನ್ನು ಕೊಟ್ಟಿದ್ದಾರೆ ಮತ್ತು ಶಾಕ್ ಕೊಟ್ಟಿದ್ದಾರೆ. ಈಗ ಕಾಂಗ್ರೆಸ್ನಲ್ಲಿ ಒಳಬೇಗುದಿ ಮತ್ತಷ್ಟು ಜಾಸ್ತಿ ಆಗ್ತಾ ಇದೆ. ಒಟ್ಟಾರೆಯಾಗಿ ಗೆಳೆಯರೆ, ಕಾಂಗ್ರೆಸ್ನಲ್ಲಿಯೂ ಕೂಡ BJP ತರಹದ ಜಗಳಗಳು ಈಗ ಬಯಲಿಗೆ ಬರ್ತಾ ಇದೆ. ಈ ಹಿಂದೆಯೂ ಕೂಡ ಬಂದಿತ್ತು, ಆನಂತರ ಸೈಲೆಂಟ್ ಆಗಿದ್ದರು, ಈಗ ಮತ್ತೆ ಆ ಜಗಳಗಳು ಬಯಲಿಗೆ ಬರ್ತಾ ಇದೆ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.